ಅರ್ಪಿಸ್ತೇನೆ ನಾನು.
ತಾಯಿಯು ತನ್ನ ಮಗುವನ್ನ ಲಾಲನೆ ಪಾಲನೆ ಮಾಡುವ ಮೂಲಕ ಪೋಷಿಸಿದಂತೆ ತಮ್ಮ ಮನೆಯ ಸುತ್ತಮುತ್ತ ತಾವು ಕೆಲಸ ಮಾಡುವ ಸ್ಥಳದಲ್ಲಿ ಸಸಿಗಳನ್ನು ನೆಟ್ಟು ಪೋಷಣೆ ಮಾಡಿ ಪರಿಸರ ಸಂರಕ್ಷಣೆ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ಉತ್ತಮ ವಾತಾವರಣ ಕಲ್ಪಿಸಿದಂತಾಗುತ್ತದೆ ಎಂದು ತಾಲೂಕು ಜೆಎಮ್ಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಲ್ ಕರೆ ನೀಡಿದ್ದಾರೆ.
ಈಗ ಔಪಚಾರಿಕವಾಗಿ ನಾವು ಇದು ಸಸಿ ವಿತರಣಾ ಕಾರ್ಯಕ್ರಮ ಮೊದಲು ಮಾಡ್ಕೊಳ್ತೇವೆ. ನಂತರ 1 ಗಂಟೆಗಳ ಕಾಲ ಶ್ರಮದಾನ ಕಾರ್ಯಕ್ರಮ ಇರ್ತದೆ. ನಾವು ಮೊದಲು ನಮ್ಮ ಪರಿಸರ ಸ್ವಚ್ಛವಾಗಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ನಾವು ಮೊದಲನೇದಾಗಿ ನಮ್ಮ ನ್ಯಾಯಾಲಯದ ಆವರಣವನ್ನೇ ಇದನ್ನ ಸ್ಥಳವನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಬಂದಿದ್ದೀರಾ. ಅಫಿಷಿಯಲ್ ಕೆಲಸ ಇದೆ ನಮ್ದು, ಆಮೇಲೆ ಮಾಡೋಣ ಅಂತ.
ನಗರದ ನ್ಯಾಯಾಲಯದ ಆವರಣದಲ್ಲಿ ಅರಣ್ಯ ಇಲಾಖೆ, ವಕೀಲರ ಸಂಘ ಹಾಗೂ ನಗರಸಭೆ ಸಂಯುಕ್ತಾಶ್ರಯದಲ್ಲಿ ಏಕ್ ಪೇಡ್ ಮಾ ಕಿ ನಾಮ್ ಕಾರ್ಯಕ್ರಮದಲ್ಲಿ ಸಸಿಯನ್ನು ನೆಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಅದನ್ನ 1 ಅವರ್ ಎಲ್ಲರೂ ಕೂಡ ಶ್ರಮ ಪಟ್ಟು ಎಲ್ಲರೂ ಕೂಡ ನಮ್ಮ ಏನು ಕ್ಯಾಂಪಸ್ ಅನ್ನ ಸ್ವಚ್ಛತೆಗೊಳಿಸಲಿಕ್ಕೆ ಎಲ್ಲರೂ ಕೂಡ ಈ ಮೂಲಕ ಕೇಳ್ಕೊಳ್ತೇನೆ. ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೇನೆ.
ಕೇಂದ್ರ ಸರ್ಕಾರ ಪರಿಸರವನ್ನು ಉಳಿಸುವ ದೂರದೃಷ್ಟಿಯಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸೆಪ್ಟೆಂಬರ್ 2024ರ ವೇಳೆಗೆ 80 ಕೋಟಿ ಸಸಿ ನೆಡುವ ಗುರಿಯನ್ನು ಹೊಂದಿದ್ದು
ವಿಶೇಷವಾಗಿ ಪತ್ರಕರ್ತರಿದ್ದೀರಾ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಇದ್ರ ಬಗ್ಗೆ ಪ್ರಚಾರ ಕೊಡ್ತಾ ಇದ್ದೀರಾ, ತಮಗೂ ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಧನ್ಯವಾದಗಳು.
ಇಲ್ಲಿ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ನಗರ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಆಚರಣೆ ಮಾಡ್ಕೊಂತ ಬಂದಿದ್ದೀವಿ.
2025ರ ಮಾರ್ಚ್ ವೇಳೆಗೆ 140 ಕೋಟಿ ಸಸಿ ನೆಡುವ ಉದ್ದೇಶವನ್ನು ಹೊಂದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿದ್ದು ಸಾರ್ವಜನಿಕರು, ವಕೀಲರು ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಕೈಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದು ತಿಳಿಸಿದರು.
ಕಾರಣ ಇಷ್ಟೇ, ಆ ಒಂದು ತಾಯಿ ತನ್ನ ಮಕ್ಕಳನ್ನ ಸಾಕೋ ಒಂದು ಏನು ಇಂಟ್ರೆಸ್ಟ್ ಇದೆ, ಪ್ರೋತ್ಸಾಹ, ಮಕ್ಕಳನ್ನ ಸಾಕೋದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇತ್ತು, ಆ ಇಂಟ್ರೆಸ್ಟನ್ನು ಸಸಿಗಳು ಬೆಳೆಸೋದ್ರಿಗೆ ಇಂಟ್ರೆಸ್ಟ್ ತೋರಿಸಿರೋದಕ್ಕೆ ಆ ತಾಯಿ ಹೆಸರಲ್ಲಿ ನಾವು ಇವತ್ತು ಗಿಡ ನೆಡ್ತಿದ್ದೀವಿ.
ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್, ಪರಿಸರ ಇಂಜಿನಿಯರ್ ನಾಗೇಂದ್ರಬಾಬು ಮಾತನಾಡಿದರು.
ಅದೇ ರೀತಿಯಾಗಿ ಈ ಕೋರ್ಟ್ ಆವರಣದಲ್ಲಿ ಈಗಾಗಲೇ ನಾವು ಸಾಕಷ್ಟು ಗಿಡಗಳನ್ನ ನೆಟ್ಟಿದ್ದೀವಿ ವರ್ಷದಿಂದ ವರ್ಷಕ್ಕೆ.
ಕಾರ್ಯಕ್ರಮದಲ್ಲಿ ನ್ಯಾಯಾಲಯದ ವಕೀಲರಿಗೆ ಹಾಗೂ ಸಿಬ್ಬಂದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅವರ ತಾಯಿಯ ಹೆಸರಿನಲ್ಲಿ ಒಂದೊಂದು ಗಿಡ ನೀಡುವ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷ, ಈ ನಾವು ಎಲ್ಲೇ ಒಂದು ಸಸಿ ಬೆಳೆಸಿದ್ರು, ಎಲ್ಲೇ ಎಷ್ಟು ಸಸಿ ಹಾಕಿದ್ರು 100ಕ್ಕೆ 100ರಷ್ಟು ರಿಸಲ್ಟ್ ಬಂದಿರೋದು ನಮ್ಮ ಕೋರ್ಟ್ ಆವರಣದಲ್ಲಿ.
ಈ ಸಂದರ್ಭದಲ್ಲಿ ನ್ಯಾಯಾಲಯದ ಅಪರ ಸಿವಿಲ್ ನ್ಯಾಯಾಧೀಶರಾದ ಎಚ್.ಆರ್.
ಅದು ನಾವು ಹೇಳ್ತೇವೆ.
ಹೇಮಾ, ವಕೀಲರ ಸಂಘದ ಉಪಾಧ್ಯಕ್ಷ ಪಾಲಯ್ಯ ರುದ್ರಯ್ಯ, ಅರಣ್ಯಾಧಿಕಾರಿ ಮಂಜುನಾಥ್ ಸೇರಿದಂತೆ ವಕೀಲರು, ಅರಣ್ಯ ಹಾಗೂ ನಗರಸಭೆ ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕಾರಣ ಇಷ್ಟೇ, ಕೋರ್ಟು ಅಂತಂದ್ರೆ ಯಾವ ಜನ ಜಾನುವಾರುಗಳಾಗ್ಲಿ, ಮೇಕೆ ಕುರಿಗಳಾಗ್ಲಿ ಯಾವ ಬರಲ್ಲ, ಬರೋದಕ್ಕೆ ಹೆದರ್ತಾರೆ. ಅದೇ ರೀತಿಯಾಗಿ ನಮ್ಮ ಅರಣ್ಯದಲ್ಲೂ ಸಹ ಬರೋದಕ್ಕೆ ಎದುರುವಂಥ ಕಾನೂನುಗಳು ಸಾಕಷ್ಟಿದ್ದಾವೆ. ಆ ಕಾನೂನುಗಳ ಮೂಲಕ ನಾವು ಸಸ್ಯಗಳನ್ನ ಬೆಳೆಸೋದಕ್ಕಾಗ್ಲಿ, ಸಸ್ಯಗಳನ್ನ ನಾವು ಉಳಿಸೋದಕ್ಕಾಗ್ಲಿ ಪ್ರಯತ್ನ ಪಡ್ತಿದ್ದೀವಿ. ಆ ಒಂದು ಪ್ರಯತ್ನ ಪಡುವಂತಹ ಇದರಲ್ಲಿ ಕೆಲವು ದುರುಳರು ನಮ್ಮ ಮೇಲೆ, ಅಂದರೆ ನಮ್ಮ ಕಾನೂನುಗಳನ್ನ ಉಲ್ಲಂಘನೆ ಮಾಡಿ ಮರ ಗಿಡ ಕಡಿಯೋದಾಗ್ಲಿ, ಒತ್ತುವರಿ ಮಾಡೋದಾಗ್ಲಿ ಇವನ್ನೆಲ್ಲ ಮಾಡ್ತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಿ ಏನು ಕೋರ್ಟಿಗೆ ಬರ್ತೀವಿ. ಈ ಕೋರ್ಟಿಗೆ ಬಂದಂಥ ಸಂದರ್ಭದಲ್ಲಿ ಗೌರವಯುತ ನ್ಯಾಯಾಲಯದ ನ್ಯಾಯಾಧೀಶರುಗಳು ಸಹ ನಮ್ಮ ಜೊತೆ.